ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಮೂಲಭೂತ ಸೌಲಭ್ಯಗಳಿಗಾಗಿ ವರ್ಷಕ್ಕೊಮ್ಮೆ ಸಭೆ ಮಾಡಿದರೆ ಸಮಸ್ಯೆಗಳು ಬಗೆಹರಿಯುವುದಿಲ್ಲ. ಕನಿಷ್ಠ 3 ತಿಂಗಳಿಗೊಮ್ಮೆ ಸಭೆ ನಡೆಸಿ ಎಂದು ಶಾಸಕ ಟಿ.ರಘುಮೂರ್ತಿ ಹೇಳಿದ್ದಾರೆ. ನಗರದ ಸಾರ್ವಜನಿಕ ಆಸ್ಪತ್ರೆಯ ಸಭಾಂಗಣದಲ್ಲಿ ಆರೋಗ್ಯ ಇಲಾಖೆ ವತಿಯಿಂದ ಆಯೋಜಿಸಿದ್ದ ಆರೋಗ್ಯ ರಕ್ಷಾ ಸಮಿತಿಯ ಪ್ರಗತಿ ಪರಿಶೀಲನಾ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಕಳೆದ ಬಾರಿ ಸಭೆಯಲ್ಲಿ ತೀರ್ಮಾನದಂತೆ ಹೊಸ ಆಂಬ್ಯುಲೆನ್ಸ್ ಬೇಗ ತರಿಸಿ, ಇನ್ನು ಹೊರರೋಗಿಗಳ ಒಪಿಡಿ ಚೀಟಿ 5 ರು ಹಾಗೂ ಒಳರೋಗಿಗಳ ಚೀಟಿಗೆ 20 ರು ಹಣ ನಿಗದಿ ಮಾಡಲಾಗಿರುತ್ತದೆ. ವೈದ್ಯಾಧಿಕಾರಿಗಳ ವಸತಿ ಗೃಹ ನವೀಕರಣ, ಹೀಗೆ ಹಣಕಾಸು ವ್ಯವಹಾರ ಎಲ್ಲಿ ಇರುತ್ತದೆಯೋ ಅಲ್ಲಿ ಲೆಕ್ಕಪತ್ರ ದಾಖಲೆಗಳ ನಿರ್ವಹಣೆ ಮುಖ್ಯ ಎಂದು ಆಡಳಿತಾಧಿಕಾರಿಗೆ ಶಾಸಕ ಟಿ.ರಘುಮೂರ್ತಿ ಕಿವಿಮಾತು ಹೇಳಿದ್ದಾರೆ. ಸಭೆಯಲ್ಲಿ ತಹಶೀಲ್ದಾರ್ ರೆಹನ್ ಪಾಷಾ, ತಾಲೂಕು ಪಂಚಾಯಿತಿ ಇಒ ಶಶಿಧರ್, ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಮಂಜಪ್ಪ, ನಗರಸಭೆ ಅಧ್ಯಕ್ಷೆ ಶಿಲ್ಪಾ ಮುರಳೀಧರ್, ಉಪಾಧ್ಯಕ್ಷೆ ಕವಿತಾ ವೀರೇಶ್, ಆರೋಗ್ಯ ರಕ್ಷಾ ಸಮಿತಿ ಸದಸ್ಯರಾದ ಉಷಾ ಶಿವಸ್ವಾಮಿ, ಮೂಡಲಗಿರಿಯಪ್ಪ, PSI Shivaraj, doctor Jyothi, doctor Pankaja, doctor Nagaraj, doctor Venkatesh ಇತರರು ಹಾಜರಿದ್ದರು.
ಮತ್ತು ನಗರಸಭೆಯ ಅಧ್ಯಕ್ಷರೇ, ಉಪಾಧ್ಯಕ್ಷರೇ ಮತ್ತು ಇಲ್ಲಿ ಬಂದಂಥ ಎಲ್ಲ ಗೌರವಾನ್ವಿತರೇ, ಚಂದ್ರಕುಮಾರ್ ಬಂದಿದ್ದಾರೆ, ಕರಿಯಪ್ಪ ಬಂದಿಲ್ವಾ? ಶ್ರೀನಿವಾಸ್, ಪ್ರೇಮ್ ಕುಮಾರ್, ಆದಿಶೇಷಪ್ಪ ಮತ್ತು ಎಚ್.